ಅಲ್ಲಿ ಯಥೇಚ್ಛವಾಗಿ ಮಳೆ ಆಗ್ತಾ ಇದ್ದಂಥ ಸಮಯದಲ್ಲಿ ಮಲೆನಾಡು ಅಥವಾ ಕೊಡಗು ಆ ಪ್ರದೇಶದಲ್ಲಿ ಬಯಲುಸೀಮೆಗೆ ಆ ಬ್ರೀಡಿಂಗ್ ಪರ್ಪಸ್ಸಿಗೆ ಬರ್ತಾವೆ ಅವು ಬಯಲುಸೀಮೆಗೆ. ಇಲ್ಲಿ ಅವುಗಳಿಗೆ ಒಳ್ಳೆಯ ಪ್ರಶಸ್ತವಾದ ಜಾಗ ಸಿಕ್ಕಿದೆ ಅಂತ ಅನ್ಕೋತೀನಿ. ಹಾಗಾಗಿ ಇಲ್ಲಿ ಇಷ್ಟು ವೈವಿಧ್ಯಮಯ ಚಿಟ್ಟೆಗಳನ್ನ ನಾವು ನೋಡ್ತಾ ಇದ್ದೀವಿ.
ನೋಡ್ಬೋದು. ಹೌದು.
ಅವು ಇದಿಲ್ಲ ಅಂತಂದರೆ ಏನಾಗ್ತಿತ್ತು?
ಹ್ಞೂ
ಸ್ಪೀಸೀಸ್ ಎಕ್ಸ್ಟಿಂಕ್ಷನ್ ಅಂತ ಏನು ಹೇಳ್ತಾ ಇದ್ದೀವಿ ನಾವೆಲ್ಲ ಕನ್ಸರ್ವೇಷನಿಸ್ಟ್ಗಳು, ನಾನು ಒಂಥರ ಕನ್ಸರ್ವೇಷನಿಸ್ಟೇ ಈಗ.
ಹ್ಞೂ ಹ್ಞೂ ಹ್ಞೂ
ಅವುಗಳೆಲ್ಲ ನಶಿಸಿ ಹೋಗ್ತಿದ್ವು.
ಹೌದು.
ಮತ್ತು ಅವುಗಳಿಂದ ಏನು ನಮಗೆ ಇದು ಬೇರೆ ಪಕ್ಷಿಗಳಿಗೆ ಅವುಗಳ ಆಹಾರನೂ ಕೂಡ ಆಗಿರ್ತವೆ.
ಹ್ಞೂ
ಈಗ ಆ ಪಕ್ಷಿಗಳು ಉಳಿತು.
ಹೌದು.
ಹಾಗಾಗಿ ಇಲ್ಲಿ ಒಂದು ಆ ಫುಡ್ ವೆಬ್ ಅಂತ ಏನಂತೀವಿ, ಆ ಆಹಾರ ಸರಪಣಿ, ಅದು ಕೂಡ ಇಲ್ಲಿ ಪೋಷಣೆ ಆಗ್ತಾ ಇದೆ. ಇಲ್ಲಿ ಬರ್ಡ್ಸ್ಗಳಿಗೆ ಇಲ್ಲಿ ಏನು ಹುಳ ಉಪ್ಪಡಿ ಇರ್ಬೋದು, ಅವುಗಳ ಆಹಾರ ಆಗ್ತದೆ.
ಹ್ಞೂ
ಆಮೇಲೆ ಕಪ್ಪೆಗಳಿಗೆ ಅವುಗಳ ಆಹಾರ ಆಗ್ತದೆ. ಹಾಗಾಗಿ ಕಪ್ಪೆಗಳು ಇಲ್ಲಿ ಸಾಕಷ್ಟು ಇದ್ದಾವೆ. ಅಲ್ಲಿ ಮೇಲ್ಗಡೆ ಟ್ಯಾಂಕ್ ಹತ್ರ ಹೋಗೋಣ.
ಓಕೆ. ಹಾಂ ಹಾಂ.
ಹಾಂ, ಕಪ್ಪೆಗಳಿದ್ದಾವೆ ಅಂತಂದರೆ ಹಾವುಗಳಿರ್ತದ, ಹಾವುಗಳು ಕೂಡ ಇದ್ದಾವೆ ಇಲ್ಲಿ.
ಓಕೆ. ಹಾಂ ಹಾಂ
ಆದರೆ ನಾನು ಸಾಕಷ್ಟು ನೋಡಿದ್ದೀನಿ, ಹಾವುಗಳು ನೋಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಇಲ್ಲಿ ಹೊಡಿದೇ ಬಿಟ್ಟಿದ್ದೀನಿ.
ಹಾಂ ಹಾಂ.
ಹಾಂ ನೋಡಿ ಇಲ್ಲಿ ನಾನು ಅದೇ ನನಗೆ ಸಮಯ ಸಿಕ್ಕಾಗಷ್ಟೇ ನಾನು ಇದು ಏನದು ಬಟರ್ ಫ್ರೂಟು ತಂದು ಹಾಕಿದ್ದೀನಿ, ಮಲ್ಚಿಂಗ್ ಮಾಡಿದ್ದೀನಿ.
Butter fruit, okay ಓಕೆ.
ಯಾಕೆಂದರೆ ನಾನು 15 ದಿವ್ಸಕ್ಕೊಂದು ಸರಿ ಬರೋದು, ತೇವಾಂಶ ಇರಬೇಕಲ್ಲ.
ಹ್ಞೂ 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 ಹ್ಞೂ.
ಈಗ ನಿಮ್ಮ ಜೊತೆನೇ ಬಂದಿದ್ದು ನಾನು ನೀರೇನು ಹಾಕಿಲ್ಲ,
ತೇವಾಂಶ ಇದೆ.
ಇದೆ ಅಲ್ವಾ?
ಎಷ್ಟು ದಿನ ಆಗಿತ್ತು ನೀರು ಹಾಕಿ?
ನೋಡಿ, ಇದು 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 ಇದು
ಅಯ್ಯ, ಹೊಂಟೋಯ್ತು ಅಲ್ಲಿ.
ಇದು ಇದು ಏನೋ ಸ್ಪೈಡರ್.
ಹಾಂ ಹೌದು, ಹೊಂಟೋಯ್ತು ಬಿಡಿ, ಹೊಂಟೋಯ್ತು.
ಇಲ್ಲ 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 ಇದೆ.
ಈಗ ಹಾವೇನಾದ್ರು ಸಿಕ್ಕಿದ್ರೆ ಅದನ್ನ ಹಿಂಗೆ ಹಿಡ್ಕೊಳ್ತೀರಾ?
<laughs> ಹಾವು ನಮ್ಮದು ಅವಕ್ಕೆ ಕಿವಿ ಕೇಳಿಸೋದಿಲ್ಲ.
ಹಾಂ ಹೌದು.
ನಮ್ಮದು ಒಂದು ಸ್ವಲ್ಪ ವೈಬ್ರೇಷನ್ ಅವಕ್ಕೆ ಸೆನ್ಸ್ ಆದರೆ ಸಾಕು, ಅವು ಅಲ್ಲಿಂದ ಸಡನ್ನಾಗಿ ಮೂವ್ ಆಗಿಬಿಡ್ತಾವೆ ಅವು.
ಹಾಂ, ಎಲ್ಲ ಹಾವು ಹೋಗಲ್ಲ,
ಎಲ್ಲವೂ ಆ ಥರ ಇಲ್ವಾ?
ಕೊಳಕು ಮಂಡಲ ಇರುತ್ತೆ, ಅಲ್ಲೇ ಬಿದ್ದಿರುತ್ತೆ ಎಮ್ಮೆ ಅದು.
ಹಾಂ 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 ನೋಡಿ ಬನ್ನಿ, ಇಲ್ಲೇ ಬನ್ನಿ, ಇದನ್ನೇ ಕ್ಯಾಪ್ಚರ್ ಮಾಡಿ. ಹಿಡ್ಕೊಳಕ್ಕೆ ಸಿಗ್ತಾ ಇಲ್ಲ, ಇರಲಿ.
ಎಲ್ಲಿದೆ ಎಲ್ಲಿದೆ?
ಇವೆಲ್ಲ ಅಬಂಡೆಂಟ್ ಆಗಿದೆ.
ಅಯ್ಯ.
ಇಲ್ಲಿದೆ ಇಲ್ಲಿದೆ ಇಲ್ಲಿದೆ. ಇದು ಸ್ಪೈಡರ್, ಇದು ಪ್ರಿಡೇಟರು. ಇವುಗಳೆಲ್ಲ ಯಥೇಚ್ಛವಾಗಿ ಇಲ್ಲಿ ವೃದ್ಧಿ ಆಗ್ತವೆ.
ಎಲ್ಲಪ್ಪ ಅದು?
ಇಲ್ಲಿ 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 ಇಲ್ಲಿ
ಹಾಂ
ಹಾಂ ಕಾಣಿಸ್ತಿದೆ ಇಲ್ಲಿ ಇಲ್ಲಿ ಇಲ್ಲಿ. ನಾನು ಕಿರುಬೆರಳು ಇಟ್ಕೊಂಡಿದ್ದೀನಿ ನೋಡಿ, ಹೋಗ್ಲಿ ಬಿಡಿ, ಆಯಿತು. ಇಲ್ಲಿ ತೇವಾಂಶ ನೋಡ್ತಿದ್ವಲ್ವಾ?
ಹಾಂ.
ಹಾಂ, ಇದು ಮಲ್ಚಿಂಗ್ ಎಫೆಕ್ಟು.
ಹ್ಞೂ.
ಇಲ್ಲಿ ನೋಡಿ
ಹೌದು ಹೌದು.
ಅಲ್ಲ, ಇಲ್ಲಿ ನೋಡಿ.
ಅಂದರೆ ಇಲ್ಲಿ ಎಷ್ಟು ದಿನ ಆಗಿದೆ ನೀರು ಕೊಟ್ಟು?
ನಾನು ಲಾಸ್ಟು 15 ದಿವಸ ಆಯಿತು ಎಕ್ಸಾಕ್ಟ್ ಇವತ್ತಿಗೆ ಬಂದು.
ಅಂದರೆ 15 ದಿನದಿಂದ ತೇವಾಂಶ ಹಿಂಗೆ ಇದೆ.
ನಾನು ಲಾಸ್ಟ್ ಭಾನುವಾರ ಹಾಕಿ ಹೋಗಿದ್ದಿದ್ದು. ಹಾಂ,
ಹಾಂ, ಕಾರಣ ಮಲ್ಚಿಂಗ್ ಇರೋದ್ರಿಂದ.
ಮಲ್ಚಿಂಗ್ ಇರೋದ್ರಿಂದ ಅದು ಮಲ್ಚಿಂಗ್ ಇಂಪಾರ್ಟೆನ್ಸು.
ಹ್ಞೂ ಹ್ಞೂ
ನಾವು ಎಷ್ಟೋ ಜನ ರೈತರು ಮಾಡೋದಿಲ್ಲ ಇದನ್ನು.
ಹ್ಞೂ. ಹೌದು.
ನಮ್ಮಲ್ಲಿ ನೋಡಿ, ನಾವು ಇಷ್ಟು ಏನು ಅದೃಷ್ಟವಂತರು ಅಂತಂದರೆ ಫಾರ್ಚುನೇಟ್ ಅಂತೀವಲ್ಲ, ಇಲ್ಲಿ ಇದೇ ಇದೆ.
ಹಾಂ ಹಾಂ.
ನಾನು ಒಂದು ವೀಡಿಯೋ ನೋಡಿದ್ದೀನಿ ಯೂಟ್ಯೂಬಲ್ಲಿ.
ಅಲ್ಲಿ ಏನು ಕನ್ಸರ್ವೇಷನ್ ಅಗ್ರಿಕಲ್ಚರ್ ಅಂತ ಕೊಡಿ ನೀವು, ಅದು ನಮ್ಮದು ಯೂಟ್ಯೂಬ್ ತೊಗೊಂಡೋಗೋದೇ ಆಫ್ರಿಕಾಕ್ಕೆ ತೊಗೊಂಡೋಗುತ್ತೆ, ಇಥಿಯೋಪಿಯಾ, ಸೂಡಾನು ಈ ದೇಶಗಳ ವೀಡಿಯೋನೇ ತೋರಿಸೋದು.
ಹ್ಞೂ ಹಾಂ ಓಕೆ.
ಕನ್ಸರ್ವೇಷನ್ ಅಗ್ರಿಕಲ್ಚರ್ ಬಗ್ಗೆ ಯಾರೂ ಇಲ್ಲ ನಮ್ಮಲ್ಲಿ ಅಷ್ಟು ವೀಡಿಯೋನೇ ಮಾಡಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಬನ್ನಿ ಹಾಗೆ ಮುಂದಕ್ಕೆ ಹೋಗೋಣ. ಹಾಂ, ಅಲ್ಲಿ ಒಬ್ಬ ರೈತ ಏನು ಹೇಳ್ತಾನೆ, ಅಲ್ಲಿ ಈಗ ಸಾಕಷ್ಟು ಬರಗಾಲ ಬಂದಿದೆ, ಇದು ನುಗ್ಗೆ ಹಾಕಿದ್ದೀನಿ, ನನಗೆ ಸಮಯ ಸಿಕ್ಕಾಗ, ಇಲ್ಲಾಂದರೆ ನನಗೆ ಇಲ್ಲಿ ಬಂದು ಬೇರೆ ಅದನ್ನೇ ನಿರ್ವಹಣೆ ಮಾಡಿ ನಾನು ಇಲ್ಲಿ ಮಲ್ಚ್ ಮಾಡಿಲ್ಲ.
ಹಾಂ
ಇಲ್ಲಿ ನೋಡಿ ಎಷ್ಟು ಮಾಡಿದ್ದೆ, ಇದೆಲ್ಲ ಕರ್ಗೋಗಿದೆ, ಅಷ್ಟು ಸ್ವಲ್ಪ ಡ್ರೈ ಆಗಿದೆ ಮತ್ತು ಒಳಗಡೆ ತೇವ ಇದೆ.
ಹೌದು. ಹಾಂ ಹಾಂ ಹ್ಞೂ
ಸೊ ನಾನು ಹೇಳಿದ್ನಲ್ಲ ಕನ್ಸರ್ವೇಷನ್ ಅಗ್ರಿಕಲ್ಚರಲ್ಲಿ ನೋಡಿ ಒಂದು ಏನು ಮಿನಿಮಮ್ ಟಿಲ್ಲೇಜು, ಮಲ್ಚಿಂಗು ಮತ್ತು ವೈವಿಧ್ಯತೆ,
ಹಾಂ ಹಾಂ ಓಕೆ.
ಅದು ಇಂಪಾರ್ಟೆಂಟ್ ಅಲ್ಲ.
ಹ್ಞೂ
ಅಲ್ಲಿ ಅದನ್ನು ಅವ್ರಿಗೆ ಚೆನ್ನಾಗಿ, ಅವರು ಬಡವರಾಗಿರೋದ್ರಿಂದ ನೋಡಿ ಅಲ್ಲಿ ಡ್ರ್ಯಾಗನ್ ಫ್ಲೈ
ಹಾಂ ಹೌದು, ಏರೋಪ್ಲೇನ್ ಚಿಟ್ಟೆ ತಾನೆ?
ಡ್ರ್ಯಾಗನ್ ಫ್ಲೈ ಅಲ್ಲ, ಹಾಂ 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 ಅದನ್ನು ಡ್ರ್ಯಾಗನ್ ಫ್ಲೈ ಅಂತಾರೆ.
ಹ್ಞೂ
ಆದರೂ ಇಲ್ಲಿ ಇಲ್ಲೇ ಇಲ್ಲೇ ಬಂತು ನೋಡಿ. ಆದರೂ ಕಸಿನ್ ಬ್ರದರ್ ಏನೋ ಡ್ಯಾಮ್ಸೆಲ್ ಫ್ಲೈ ಅಂತಾರೆ, ಹಾಂ, ಅವುಗಳು ಕೂಡ ಇಲ್ಲಿ ವೃದ್ಧಿಯಾಗಿದೆ.
ಹಾಂ
ಸೊ ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ನಾವು ಈ ರೀತಿ ತೋಟ ಇಟ್ಕೊಂಡಾಗ ಇಲ್ಲಿ ಸ್ಥಳೀಯವಾಗಿ ಎಕೋಸಿಸ್ಟಮ್ ಬ್ಯಾಲೆನ್ಸಲ್ಲಿ ಇರೋದಕ್ಕೆ ಒಂದು ಸಹಾಯವಾಗ್ತದೆ.
ಓಕೆ. ಹಾಂ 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 ಹಾಂ
ಇವು ಯಾವುಗಳು ನಶಿಸಿ ಹೋಗೋದಿಲ್ಲ. ನೀವು ಅದೇ ಯಾವುದಾದ್ರೂ ಬೇರೆ ತೋಟಕ್ಕೆ ಹೋಗಿ ನೋಡಿ, ಈ ಇಷ್ಟು ಬೋತ್ ಫ್ಲೋರಾ ಆ್ಯಂಡ್ ಫಾನಾ, ಸಸ್ಯದಲ್ಲಿರ್ಬೋದು ಅಥವಾ ಪ್ರಾಣಿಗಳಲ್ಲಿರ್ಬೋದು, ಇಷ್ಟು ವೈವಿಧ್ಯತೆ ನೋಡೋದಕ್ಕಾಗೋದಿಲ್ಲ.
ಹ್ಞೂ
ಇವುಗಳ ಪ್ರಾಮುಖ್ಯತೆ ಏನು ಅಂದರೆ, ಚಿಟ್ಟೆಗಳಿಂದ ನಮಗೆ ಪಾಲಿನೇಷನ್ಗೆ ಹೆಲ್ಪ್ ಆಗ್ತದೆ. ಇವೆಲ್ಲ ಪ್ರಿಡೇಟರ್ಸು. ನಾನು ಆವಾಗ ಅದೇ ಆ ಸ್ಪೈಡರು ಸಿಗ್ತವೆ, ಯಥೇಚ್ಛವಾಗಿ ಸಿಗ್ತವೆ. ಈಗ ಆ ಸ್ಪೈಡರ್ ನಾನು ತೋರ್ಸೋದಕ್ಕೆ ಪ್ರಯತ್ನ ಪಟ್ಟನಲ್ಲ, ಅದು ನಂಬರ್ 1 ಪ್ರಿಡೇಟರ್.
ಹೌದು ಹೌದು.
ನೀವು ಯಾವುದೇ ಬೆಳೆ ಇರ್ಬೋದು, ಭತ್ತದ ಬೆಳೆ ಇರ್ಬೋದು, ಈ ಭತ್ತದಲ್ಲಿ ಕಾಂಡಕೊರಕ ಹುಳು ಅಂತ ಬರ್ತದೆ, ಕಂದು ಜಿಗಿ ಹುಳು ಅಂತ ಬರ್ತದೆ, ಬ್ರೌನ್ ಪ್ಲಾಂಟ್ ಹಾಪರು, ಅದಕ್ಕೆಲ್ಲ ನಂಬರ್ 1 ಒಂದು ಏನು ಆರ್ಡರಲ್ಲಿ ಲಿಸ್ಟ್ ಮಾಡಿದ್ದಾರೆ ಯಾವ್ಯಾವುದು ಪ್ರಿಡೇಟರ್ಸು ಅಂತೇಳಿ, ಅಂದರೆ ಭಕ್ಷಕ ಕೀಟಗಳು ಅಂತೇಳಿ.
ಹ್ಞೂ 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 ಹ್ಞೂ
ಅದರಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ಲೋದೇ ಸ್ಪೈಡರು.
Spider,
Dragon fly ಅದು ಕೂಡ.
dragon ಫ್ಲೈ ಮಾಡಿಬಿಡ್ತು.
<laughs> ಸೊ ನೋಡಿ, ಇದೆಲ್ಲ ಕಳೆಗಳು. ಇವಾಗ ನಾನು ಬ್ರಷ್ ಕಟಿಂಗ್ ಮಾಡಿಬಿಟ್ರೆ ಒಂದೊಂದು ಸತಿ ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ.
ಹಾಂ
ಇವುಗಳಿಂದೆಲ್ಲ ಮಕರಂದ ಹೀರ್ಕೊಂಡು ಅವು ಬದುಕ್ತವೆ.
ಹೌದು ಹೌದು.
ಎಸ್ಪೆಷಲಿ ಪ್ಯಾರಾಸೈಟ್ಸ್. ಪ್ಯಾರಾಸೈಟ್ಸ್ ಅಂದರೆ ಕನ್ನಡದಲ್ಲಿ ಪರತಂತ್ರ ಜೀವಿಗಳು.
ಪರ
ಪರತಂತ್ರ ಜೀವಿಗಳು ಅದ್ರದ್ದು ಪ್ರಾಮುಖ್ಯತೆ ಏನಂತಂದರೆ, ಈಗ ನೀವು
ಇಲ್ಲಿ ನೋಡಿ, ಯಾವಾಗಲೇ ಜೇಡದ ಪ್ರಾಮುಖ್ಯತೆ ಹೇಳ್ತಿದ್ರಲ್ವ, ಕಣ್ಣು ಮುಂದೆನೇ ತೋರ್ಸೋಣ, ಕಣ್ಣು ಮುಂದೆನೇ ತೋರ್ಸೋಣ.
ಅಲ್ಲಿ ಇದೆಯಾ ಜೇಡು ಬಲೆ ಇದೆಯಾ?
ಈ ರೀತಿ ಬಲೆ ಹಾಕಿ ಜೇಡ ತನ್ನ ಆಹಾರಕ್ಕಾಗಿ ಹುಡುಕಾಟ ಮಾಡುತ್ತೆ.
ಹಾಂ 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 ನೋಡಿ, ಇದೊಂದು ಜೇಡ. ಹೌದು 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 ಹೌದು, ಇದೊಂದು ಜೇಡ ನೋಡಿ ನಾವು.
ಇದು ಜಾಸ್ತಿ ಆಕ್ಟಿವೇಟ್ ಆಗೋದು 6 ಗಂಟೆ ಮೇಲೆ.
ಹಾಂ, ಓಕೆ.
ಈಗ ಇದು ಆಕ್ಟಿವೇಟ್ ಅಷ್ಟೊಂದೇನಿರಲ್ಲ, ಆದರೆ ರಾತ್ರಿ ಹೊತ್ತೇ ಇಲ್ಲಿ ಜೀವಿಗಳು ಬಂದು ಅಟ್ರಾಕ್ಟ್ ಆಗೋದು ಈ ಬಲೆಗೆ.
ಹಾಂ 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 ಹೌದು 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 ಹೌದು. ಇದ್ಯಾವುದು ಇನ್ನೊಂದು ಜೇಡ ಇದೆಯಾ ಅಲ್ಲಿ ಅಥವಾ ಇಲ್ಲ? ಇದು ಸಿಗಾಕೊಂಡಿದೆ, ಗ್ರಾಸ್ ಹಾಪರ್ ಸಿಗಾಕೊಂಡಿದೆ, ಅದು ಕಂದು ಬಣ್ಣದ್ದು ಅದು ಸಿಗಾಕೊಂಡಿದೆ, ಅದು ಬಲೆಗೆ ಸಿಗಾಕೊಂಡಿದೆ. ಈಗ ನಾನು ಬ್ರಷ್ ಕಟರ್ ಹೊಡೆದ್ಬಿಟ್ರೆ ಅದಕ್ಕೆ ಈ ಥರ ಒಂದು ಅವಕಾಶ ಇರೋದಿಲ್ಲ ಅಲ್ವಾ ಬಲೆ ಕಟ್ಟೋದಕ್ಕೆ, ಎಲ್ಲ ನೆಲಸಮ ಮಾಡಿಬಿಟ್ರೆ.
ಹ್ಞೂ ಹ್ಞೂ ಹೌದು ಹೌದು.
ಹಾಂ ನೋಡಿ, ಈಗ ಆ ಮರದ್ದು ತೋರಿಸಿ.
ಮೋಸ್ಟ್ಲಿ ಅದು ಏನೋ ಹಿಡ್ಕೊಂಡಿದೆ ಮಾತ್ರ,
ಇಲ್ಲ, ಅದು ಹಿಡ್ಕೊಂಡಿದ್ಯಾ?
ಹಿಡ್ಕೊಂಡಿಲ್ಲ. ಇಲ್ಲಿ ಇದೇನಿದು
ಕಾಯ್ತಾ ಇದೆ ಸುಮ್ಮನೆ. ಅದೇನಂತಾರೆ ಅಂದರೆ ಅದನ್ನು ಸ್ಟ್ಯಾಬಿಲೆಂಟಮ್ ಅಂತಾರೆ, ಅದೇ ಮಾಡಿರೋದು.
ಇದು?
ಹಾಂ, ಅದು ಜಿಗ್ಜಾಗಲ್ಲಿ ಮಾಡಿದೆಯಲ್ಲ, ಅದನ್ನು ಸ್ಟ್ಯಾಬಿಲೆಂಟಮ್ ಅಂತಾರೆ.
ಹಾಂ ಹಾಂ
ಅದು ಆ ಪರ್ಟಿಕ್ಯುಲರ್ ಜೇಡದ ಇದು ಗುಣ ಅದು. ಅದೇನಕ್ಕೆ ಅಂತಂದರೆ ಅದು ತನ್ನ ಇದನ್ನು ಏನಿದೆ ಏನಂತಾರೆ ಇದಕ್ಕೆ, ಪ್ರೇನ ಕನ್ನಡದಲ್ಲಿ ಏನಂತಾರೆ, ಅದನ್ನು ಆಕರ್ಷಿಸೋದಕ್ಕೆ ಅದನ್ನು ಮಾಡ್ಕೊಂಡಿರುವಂಥದ್ದು ಅದು.
ಹ್ಞೂ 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 ಓಕೆ.
ಹ್ಞೂ ಅವು ಬಂದು ಅಲ್ಲಿ ಸುಲಭವಾಗಿ ಬಂದು ಬಲೆಗೆ ಬೀಳ್ತವೆ ಅಂತೇಳಿ.
ಬಲೆಗೆ ಬೀಳುತ್ತೆ. ಮತ್ತು ಆ ಬಲೆಯಲ್ಲಿ ಸ್ವಲ್ಪ ವಿಷಾಂಶ ಇರುತ್ತೆ, ಅದು ಆ ಒಂದು ಜೀವಿಗೆ ಸಾಕು ಸಾಯೋಕ್ಕೆ, ತಪ್ಪಿದ್ರೆ ಬಿದ್ದು ಒದ್ದಾಡೋಕ್ಕೆ.
ಹಾಂ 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 ಓಕೆ. ಅಲ್ಲಿ ಅದೇ ಅದು ಬಿದ್ದು ಒದ್ದಾಡ್ತಾ ಇದೆ, ಅದು ಸಣ್ಣದೊಂದು ಗ್ರಾಸ್ ಹಾಪರು.
ಮುಂದೆ ಹೋಗದೆ ಇರೋಕ್ಕೆ ಆ ಒಂದು ವಿಷಾಂಶ ಸಾಕು.
ಹಾಂ, ಹೌದು ಹೌದು ಹೌದು
ಹಂಗಾಗಿ ಅದು ಬಂದು ನಿಧಾನಕ್ಕೆ ಯಾವಾಗ ಬೇಕೋ ಅದು ಹೊಟ್ಟೆ ಹಸ್ದಾಗ ತಿನ್ಕೊ ಹೋಗುತ್ತೆ.
ಹೌದು ಹೌದು ಹೌದು. ನೋಡಿ ಆ ಮರ ನೋಡಿ.
ಈ ಥರ ನ್ಯಾಚುರಲ್ ಆಗಿದ್ರೆ ಎಲ್ಲನೂ ನೋಡ್ಬೋದು.
ಹೌದು ಹೌದು.
ಇಲ್ಲಿ ನೋಡಿ ನಿಮ್ಮ ಮರ, ಈ ಮರದಲ್ಲಿ ಯಥೇಚ್ಛವಾಗಿ ಕಾಯಿಗಳಿದೆ, ಆದರೆ ಅದು ದಪ್ಪ ಇಲ್ಲ.
ಹಾಂ, ಹೌದು ಹೌದು. ಎಲ್ಲ ಮಿಕ್ಸ್ ಆಗಿದೆ, ಲೋಕಸಾರೆಯಿಂದ ತಂದಿದ್ದು.
ಹಾಂ ಓಕೆ.
ಹ್ಞೂ ಹೌದು
ಅದಕ್ಕೆ ತೆಂಗಲ್ಲಿ ಸಿಕ್ಕಾಪಟ್ಟೆ ನೀವು ನಿಗಾ ವಹಿಸ್ಬೇಕು.
ಹೌದು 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 ಹೌದು, ಎಲ್ಲ ಅದನ್ನೇ ಹೇಳಿದರು.
ಬಿತ್ತನೆ ಕಾಯಿನ ಆಯ್ಕೆ ಮಾಡಿಕೊಂಡು ನೀವೇ ಹೋಟ್ಲ್ ಹಾಕಿದ್ರು ಪರವಾಗಿಲ್ಲ.